ನಮಸ್ಕಾರ ವೀಕ್ಷಕರೇ, AAP KI AWAAZ ನ್ಯೂಸ್ಗೆ ಆತ್ಮೀಯ ಸುಸ್ವಾಗತ. ಹಿರೇಕೆರೂರಿನಿಂದ ರಶೀದ್ ಅಕ್ಕಿಯವರ ವರದಿ. ಭಾರತೀಯ ಜನತಾ ಪಾರ್ಟಿ ಹಿರೇಕೆರೂರು ಮಂಡಲದ ವತಿಯಿಂದ ಇಂದು ಹರ್ ಘರ್ ತಿರಂಗ ಅಭಿಯಾನವನ್ನು ಮಾಡಲಾಯಿತು. ಈ ಅಭಿಯಾನದ ಅಂಗವಾಗಿ ಹಿರೇಕೆರೂರಿನ ಮುಖ್ಯ ಸ್ಮಾರಕಗಳಾದ ವರಕವಿ ಸರ್ವಜ್ಞನ ಸ್ಮಾರಕಕ್ಕೆ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮಾರಕಕ್ಕೆ ಮತ್ತು ವೀರಯೋಧ ಶಹೀದ್ ಜಾವಿದ್ ಖಾನ್ ಬಳೆಗಾರ್ ಅವರ ಸ್ಮಾರಕಕ್ಕೆ ಮಾಲಾರ್ಪಣೆಯನ್ನು ಮಾಡಲಾಯಿತು. ಹಾಗೂ ಸ್ವಾತಂತ್ರ್ಯೋತ್ಸವದ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಹಿರೇಕೆರೂರು ಪಟ್ಟಣದ ಸರ್ವಜ್ಞ ವೃತ್ತದಿಂದ ಹಿಡಿದು ಜಿಬಿ ಶಂಕರ್ ರಾವ್ ವೃತ್ತದವರೆಗೆ ಸಾಗಿ ಪುನಃ ಸರ್ವಜ್ಞ ವೃತ್ತದವರೆಗೆ ತ್ರಿವರ್ಣ ಧ್ವಜಗಳ ಬೈಕ್ ರ್ಯಾಲಿ ಮಾಡಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಹಿರೇಕೆರೂರು ಮಂಡಲದ ಅಧ್ಯಕ್ಷರಾದ ಶಿವಕುಮಾರ್ ತಿಪ್ಪಶೆಟ್ಟಿ ಹಾಗೂ ಪಕ್ಷದ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀ ಎನ್ಎಂ ಈಟೇರ್, ಬಿಜೆಪಿ ಮಂಡಲ ಪ್ರಧಾನ ಕಾರ್ಯದರ್ಶಿಯಾದ ನಿಂಗಾಚಾರ್ ಮಾಯಾಚಾರ್, ಮಹೇಶ್ ಮುತ್ತಳ್ಳಿ, ಪಟ್ಟಣ ಪಂಚಾಯತ್ ಸದಸ್ಯರಾದ ಗುರುಶಾಂತ್ ಎತ್ತಿನಹಳ್ಳಿ, ಹರೀಶ್ ಹನುಮಂತಪ್ಪ ಕುರುಬರ, ಯುವ ಮೋರ್ಚಾ ಅಧ್ಯಕ್ಷರಾದ ಜಗದೀಶ್ ದೊಡ್ಡಗೌಡರು, ರೈತ ಮೋರ್ಚಾ ಅಧ್ಯಕ್ಷರಾದ ಮನೋಹರ್ ಒಡ್ಡಿನ ಕಟ್ಟಿ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಹಿರೇಕೆರೂರು ಮಂಡಲ ವತಿಯಿಂದ ಏನು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು, ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳು, ಹರ್ ಘರ್ ತಿರಂಗ ಅನ್ನೋ ಒಂದು ಅಭಿಯಾನವನ್ನು ಇಡೀ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಆ ಒಂದು ಕಾರ್ಯಕ್ರಮದ ಭಾಗವಾಗಿ 13ನೇ ತಾರೀಕಿನಿಂದ ಹಿಡಿದು 15ನೇ ತಾರೀಕು ಸಂಜೆವರೆಗೂ ಸಹ ಎಲ್ಲ ಸಾರ್ವಜನಿಕರ ಮನೆಗಳ ಮೇಲೆ ಭಾರತದ ಧ್ವಜವನ್ನು ಹಾರಿಸಬೇಕು, ಭಾರತದ ರಾಷ್ಟ್ರೀಯತೆಯ ಬಗ್ಗೆ ಜಾಗೃತಿ ಮೂಡಿಸಬೇಕು, ಸ್ವಾತಂತ್ರ್ಯೋತ್ಸವದ ಬಗ್ಗೆ ಜಾಗೃತಿ ಮೂಡಿಸ್ಬೇಕಂತೇಳಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಒಂದು ಕರೆಯನ್ನು ಕೊಟ್ಟಿರ್ತಾರೆ. ಆ ಒಂದು ಅಭಿಯಾನದ ಕರೆಯ ಒಗ್ಗಟ್ಟು ನಮ್ಮ ಎಲ್ಲ ಸಜ್ಜನ ಬಂಧುಗಳು ತಮ್ಮ ಮನೆಗಳ ಮೇಲೆ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಬೇಕಾಗಿ ಅಂತ ವಿನಂತಿ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಎಲ್ಲ ಜನಸಾಮಾನ್ಯರು ಹಾರಿಸಿದ್ದಾರೆ. ಇನ್ನೂ ಯಾರ್ಯಾರು ಹಾರಿಸಿಲ್ಲ ಅವರು ಸಹ ತಮ್ಮ ಮನೆಗಳ ಮೇಲೆ ಏನು 13, 14, 15, 13 ಆಗಿದೆ, ಇವತ್ತು 14, ಇವತ್ತು ಕಟ್ಟಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು. ಅದರ ಜೊತೆಗೆ ಪಕ್ಷದ ಕಾರ್ಯಕರ್ತರಿಗೂ ಸಹ ಒಂದು ಅಭಿಯಾನದಲ್ಲಿ ಕೆಲವು ಕೆಲಸಗಳನ್ನು ಕೊಟ್ಟಿರ್ತಾರೆ. ಏನಪ್ಪಾ ಅಂದ್ರೆ ನಮ್ಮ ಸ್ವತಂತ್ರಕ್ಕಾಗಿ, ನಮ್ಮ ದೇಶಕ್ಕಾಗಿ ಏನು ಮಹಾನ್ ಪುರುಷರು ತಮ್ಮ ತ್ಯಾಗವನ್ನ ಬಲಿದಾನ ಮಾಡಿರ್ತಾರೆ, ಸಮಾಜಕ್ಕಾಗಿ ಕೊಡುಗೆಯನ್ನು ಕೊಟ್ಟಿರ್ತಾರೆ, ಅವರನ್ನು ಸಹ ಗೌರವಿಸ್ಬೇಕು ಈ ಸಂದರ್ಭದಲ್ಲಿ ಅಂತೇಳಿ ಎಲ್ಲಿ ನಮ್ಮ ಮಹಾನ್ ಪುರುಷರ ಸ್ಮಾರಕಗಳಿರ್ತವೆ ಆ ಸ್ಮಾರಕಗಳನ್ನ ಸ್ವಚ್ಛಗೊಳಿಸಿ ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಅವ್ರಿಗೂ ಸಹ ಗೌರವ ತರುವಂತ ಕೆಲಸ ಮಾಡ್ಬೇಕಂತೇಳಿ ಮಾನ್ಯ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಕರೆ ಕೊಟ್ಟಿರ್ತಾರೆ. ಆ ಕಾರ್ಯಕ್ರಮವನ್ನು ಸಹ ನಾವೆಲ್ಲ ಇವತ್ತಿನ ದಿವಸ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸಿ ಅನ್ನೋ ದೃಷ್ಟಿಯಿಂದ ಕೆಲವು ಎಲ್ಲ ಒಂದು ಮಂಡಲಗಳಲ್ಲಿ ಸಹ ಬೈಕ್ ರ್ಯಾಲಿ ಮಾಡುವುದರ ಮುಖಾಂತರ ಜಾಗೃತಿ ಮೂಡ್ರಿ ಅಂತ ಹೇಳ್ತಕ್ಕಂಥ ವಿಷಯಗಳನ್ನು ಹೇಳ್ತಾರೆ. ಅದನ್ನು ಸಹ ನಾವೆಲ್ಲ ಮಂಡಲದ ವತಿಯಿಂದ ಎಲ್ಲ ನಮ್ಮ ಸಜ್ಜನ ಸಾರ್ವಜನಿಕ ಬಂಧುಗಳು ಎಲ್ಲರೂ ಸೇರಿಕೊಂಡು ಈ ಒಂದು ಬೈಕ್ ರ್ಯಾಲಿಯನ್ನು ಇವತ್ತಿನ ಸಹ ಮಾಡಿರ್ತೇವೆ.